ಪಿಗ್ಮೆಂಟೇಷನ್ನು, ಕಪ್ಪು ಕಲೆ, ಚರ್ಮದಲ್ಲಿ ಏನೇ ಯಾವುದೇ ರೀತಿಯ ಒಂದು ತೊಂದರೆ ಇದ್ರೂ ಮಂಗಮಾಯ ಆಗತ್ತೆ. ಅದಕ್ಕೆಲ್ಲ ಇವಾಗ ನಾವು ಗುಡ್ ಬೈ ಹೇಳ್ಬೋದು. ಬರೀ 4 ಡ್ರಾಪ್ ಹಾಕಿದ್ರೆ ಸಾಕು, ರಾತ್ರಿ ಆಗ್ಬೋದು ಅಥವಾ ಬೆಳಗ್ಗೆ ಆಗ್ಬೋದು. ಹಾಕಿ ನೋಡಿ, ಚರ್ಮದಲ್ಲಿ ಒಂದು ಹೊಸ ಒಂದು ಕ್ರಾಂತಿನೇ ಸ್ಟಾರ್ಟ್ ಆಗತ್ತೆ. Hi dear viewers, welcome back to my channel Jyothi's lifestyle. ಪೂರ್ತಿ ವಿಡಿಯೋ ನೋಡಿ, ಆಗ ಮಾತ್ರ ಅರ್ಥ ಆಗತ್ತೆ. ಮತ್ತೆ ಎಲ್ಲ ರೀತಿಯ ಸ್ಕಿನ್ನು ಅಂದ್ರೆ ನೀವು ಏನು ಪ್ರಾಬ್ಲಮ್ ಇಲ್ಲದೇ ಇದ್ರೂ ಕೂಡ ಈ ಒಂದು ಇದನ್ನ ಡೈಲಿ ಹಚ್ಚಿ ಯಾವುದೇ ರೀತಿಯ ಮೇಕಪ್ ಕೂಡ ಬೇಡ. ಇದು ನೋಡ್ತಾ ಇದ್ದೀರಲ್ಲ, ಇದು ಆಲ್ಮಂಡ್ ಆಯಿಲ್. ನಾವು ಮಾಮೂಲಿ ಈ ಹೇರ್ಸ್ಗೆಲ್ಲ ಹಾಕ್ತಿವಲ್ಲ, ಆ ರೀತಿಯಾದ ಒಂದು ಆಲ್ಮಂಡ್ ಆಯಿಲ್ನ ತಗೊಳ್ಬಾರ್ದು, ಬಾದಾಮಿ ಎಣ್ಣೆ ತಗೋಬಾರ್ದು. ಇದು ಹೊಟ್ಟೆಗೆ ತಗೊಳ್ಳೋ ಅಂತ ಬಾದಾಮಿ ಎಣ್ಣೆ, ಇದನ್ನ ನಾವು ತಗೊಳ್ಬೇಕು. ಇದನ್ನ ನಾವು 1 ಸ್ಪೂನ್ ಹಾಕೋಬೇಕು. ಇದಂತೂ ನೀವು ಹೊಟ್ಟೆಗೆ ಹಾಲಿನ ಜೊತೆ 1 ಸ್ಪೂನು ದಿನ ಹಾಕೊಂಡು ಕುಡಿದ್ರು ಇದು ಒಂದು ಒಳ್ಳೆ ರಿಸಲ್ಟ್ ನಮ್ಗೆ ಇಂಟೇಕ್ ಅಲ್ಲಿ ಕೊಡುತ್ತೆ. ಇದಕ್ಕೆ ನಾವು 2 ಸ್ಪೂನಷ್ಟು ಅಲೋವೆರಾ ಜೆಲ್ಲನ್ನು ಹಾಕೊಳ್ಳೋಣ. ಇದು ನಾವು ಮಾಡ್ತಾ ಇರೋದು ಕ್ರೀಮ್ ಆಗಿರೋದ್ರಿಂದ ಇದಕ್ಕೆ ನಮ್ಗೆ ಅಲೋವೆರಾ ಜೆಲ್ಲೇ ಬೇಕು. ಇದು ಅಷ್ಟೇ ಒಂದು ಒಳ್ಳೆ ಕಂಪನಿಯದೇ ತಗೊಳ್ಳಿ, ತುಂಬಾ ಪರ್ಫ್ಯೂಮ್ಡು, ತುಂಬಾ ಒಂದು ಕೆಮಿಕಲ್ ಇರೋವಂಥದ್ದು ತಗೊಳ್ಳೋದು ಬೇಡ. ನೆಕ್ಸ್ಟ್ ನಾವು ಗ್ಲಿಸರಿನು, ಇದೆಲ್ಲ ನಮ್ಮ ಸ್ಕಿನ್ ಕೇರ್ಗೆ ತುಂಬಾ ಒಳ್ಳೇದು. ಇದನ್ನೆಲ್ಲ ಒಂದ್ಸಾರಿ ನೀವು ಬೈ ಮಾಡಿ ಇಟ್ಕೊಂಬಿಡಿ. ಗ್ಲಿಸರಿನ್ ನೋಡ್ತಾ ಇದ್ದೀರಲ್ಲ, 120 ರೂಪಾಯಿ. ಆಲ್ಮೋಸ್ಟ್ ನಮ್ಗೆ ಒಂದು 500 ರೂಪಾಯಿ ಖರ್ಚಲ್ಲಿ ಪೂರ್ತಿ ಇಡೀ ವರ್ಷ ನಮ್ಗೆ ಆಗುವಷ್ಟು ಕ್ರೀಮ್ ನಾವು ಮಾಡಿಟ್ಕೊಳ್ಬೋದು. ಯಾವುದೇ ರೀತಿ ಮೇಕಪ್ ಬೇಡ, ನಮ್ಗೆ ಟೈಮ್ ಇಲ್ಲ, ನಾವು ಮನೇಲೇ ಇರ್ತೀವಿ ಅಥವಾ ನಮ್ಗೆ ಪಾರ್ಲರ್ಗೆ ಹೋಗಿ ಖರ್ಚು ಮಾಡ್ಲಿಕ್ಕೆ ಇಷ್ಟ ಇಲ್ಲ ಅನ್ನೋರು ಕೂಡ ಇದನ್ನ ಯೂಸ್ ಮಾಡ್ಬೋದು. ಇದಕ್ಕೆ ಪಿಗ್ಮೆಂಟೇಷನ್ ಇರ್ಬೇಕು, ಕಪ್ಪು ಕಲೆ ಇರ್ಬೇಕು ಅಂತ ಏನೂ ಇಲ್ಲ. ಇದ್ದವರು ಕೂಡ ಇದನ್ನ ಯೂಸ್ ಮಾಡಿದ್ರೆ ಒಂದು ಒಳ್ಳೆ ರಿಸಲ್ಟ್ ಬರುತ್ತೆ. ಖಂಡಿತ ಇದನ್ನ ಟ್ರೈ ಮಾಡಿ ನನ್ಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ ಹೇಗ್ ಬಂತು, ಹೇಗೆ ನಿಮ್ಗೆ ಸ್ಕಿನ್ ಅಲ್ಲಿ ಬದಲಾವಣೆ ಬಂತು ಅಂತ. ಇದು ಮೂರನ್ನು ಮಿಕ್ಸ್ ಮಾಡಿದೀನಿ. ಅಲೋವೆರಾ ಜೆಲ್ಲು 2 ಸ್ಪೂನು, ಗ್ಲಿಸರಿನ್ 1 ಸ್ಪೂನು, ಮತ್ತೆ ಬಾದಾಮಿ ಎಣ್ಣೆ 1 ಸ್ಪೂನು. ಬಾದಾಮಿ ಎಣ್ಣೆ ನಾವಿಲ್ಲಿ ಇಂಟೇಕ್ ನಾವು ಒಳಗಡೆ ಶರೀರದ ಒಳಗಡೆ ತಿನ್ಲಿಕ್ಕೆ ತಗೊಳ್ತೀವಲ್ವಾ, ಆ ಬಾದಾಮಿ ಎಣ್ಣೆ ತಗೋಬೇಕು, ಕೂದ್ಲಿಗೆ ಹಾಕುವಂಥದ್ದು ಅಲ್ಲ. ಇದು ಒಂದು ನಾವು ನೆನ್ಪಿಟ್ಕೊಳ್ಳೋಣ. ಇದು ಮೂರನ್ನು ಅಷ್ಟೇ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ಒಂದು ಒಳ್ಳೆ ಕ್ರೀಮ್ ಟೆಕ್ಸ್ಚರ್ ಬರುತ್ತೆ. ಇದನ್ನ ನಾವು ಒಂದು ಗಾಜಿನ ಬಾಟ್ಲು ಇದರಲ್ಲಿ ತುಂಬಿಟ್ಟು ನೀವು ಫ್ರಿಜ್ಜಲ್ಲಿ ಕೂಡ ಇಟ್ಕೊಳ್ಬೋದು, ಇಲ್ಲ ಹೊರಗಡೆನೂ ಕೂಡ ಇಟ್ಕೊಳ್ಬೋದು. ಫ್ರಿಜ್ಜಲ್ಲಿ ಇಟ್ಟರೆ ನಿಮಗೆ ತಣ್ಣಗಿರುತ್ತೆ, ಕೋಲ್ಡ್ ಒಂದು ಎಫೆಕ್ಟ್ ಬರುತ್ತೆ. ಹಾಕೊಂಡು ವಾಪಸ್ ನೀವು ಫ್ರಿಜ್ಜಲ್ಲಿ ಇಟ್ಟರೆ ಒಂದು 15 ದಿನ ಇಟ್ಕೊಳ್ಬೋದು ಆರಾಮಾಗಿ. ಆಮೇಲೆ ನಾವು ಮತ್ತೆ ಬೇಕಾದಷ್ಟು ಮತ್ತೆ ಮಾಡ್ಕೊಳ್ಳೋಣ. ನೋಡ್ತಾ ಇದ್ದೀರಲ್ಲ, ತುಂಬಾ ಚೆನ್ನಾಗಿದೆ. ನಾವು ಹೊರಗಡೆ ಕೆಮಿಕಲ್ ಸಿಗುವಂತ ಕ್ರೀಮ್ಗಳು ದುಬಾರಿ ಬೆಲೆ ಕೊಟ್ಟು ಹಣ ಖರ್ಚು ಮಾಡಿ ಇದೆಲ್ಲ ಮಾಡೋದಕ್ಕಿಂತ ಒಂದು 500 ರೂಪಾಯಿ ಖರ್ಚು ಮಾಡಿಬಿಟ್ರೆ ಇಡೀ ವರ್ಷ ನಮ್ಗೆ ಈಸಿಯಾಗಿ ಬರುತ್ತೆ. ಇದನ್ನ ಯಾವ ರೀತಿ ಯೂಸ್ ಮಾಡೋದು ಅಂತ ಮುಂದೆ ತಿಳಿಸ್ಕೊಡ್ತೀನಿ. ಈಗ ಕ್ರೀಮ್ ಟೆಕ್ಸ್ಚರ್ ಬಂದಿದೆ. ಸೊ ಇದನ್ನ ನಾವು ಒಂದು ಬಾಟ್ಲಿಗೆ ತುಂಬಿಕೊಳ್ಳೋಣ.
ಇದನ್ನ ನಾನು ಯೂಸ್ ಮಾಡ್ತಾ ಇದ್ದೀನಿ. ತುಂಬಾನೇ ಒಂದು ಒಳ್ಳೆ ಡಿಫ್ರೆನ್ಸ್ ಬಂದಿದೆ ನಿಜವಾಗ್ಲೂ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಮತ್ತು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫ್ರೆಂಡ್ಸ್ ರಿಲೇಷನ್ಸಿಗೂ ವಿಡಿಯೋನ ಶೇರ್ ಮಾಡಿ. ನನ್ನ ಚಾನಲ್ನಲ್ಲಿ ಎಲ್ಲ ರೀತಿಯಾದ ಒಂದು ವೀಡಿಯೋಸ್ಗಳನ್ನು ಅಪ್ಲೋಡ್ ಮಾಡ್ತಾ ಇರ್ತೀನಿ. ನಿಮಗೆ ಯಾವ ರೀತಿ ವಿಡಿಯೋಸ್ ಬೇಕು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಅದನ್ನೇ ನಾನು ಹೆಚ್ಚಾಗಿ ಅಪ್ಲೋಡ್ ಮಾಡ್ತೀನಿ. ಬಾಟಲಿಗೆ ನಾವು ಫಿಲ್ ಮಾಡ್ಕೊಂಡಾಯ್ತು, ಅದನ್ನ ಫ್ರಿಡ್ಜಲ್ಲಿ ಇಟ್ಬಿಡೋಣ. ಈಗ ನಾವು ಮುಖಕ್ಕೆ ನೀಟಾಗಿ ವಾಶ್ ಮಾಡಿಕೊಂಡು ಚೆನ್ನಾಗಿ ಡ್ರೈ ಆದ ನಂತರ ಈ ರೀತಿಯಾಗಿ ಒಂದು 4 ಹನಿ ಸಾಕು ಅಷ್ಟೇನೆ. ಈ ರೀತಿಯಾಗಿ ಫುಲ್ ಫೇಸ್ ಅಲ್ಲಿ ಹಾಕಿ ಸ್ವಲ್ಪ ಒಂದು 2ರಿಂದ 3 ನಿಮಿಷ ನಾವು ಮೈಲ್ಡ್ ಆಗಿ ಮಸಾಜ್ ಮಾಡಬೇಕು. ಇದು ಕಣ್ಣು, ನಾನು ಕೈನಲ್ಲಿ ತೋರಿಸ್ತಾ ಇರೋದ್ರಿಂದ ನಿಮ್ಗೆ ಈ ರೀತಿಯಾಗಿ ತೋರಿಸ್ತಾ ಇದ್ದೀನಿ. ಈ ಎರಡು ಕಣ್ಣಿನ ಸುತ್ತ ಕೆಳಗಡೆ ಇದೆಯಲ್ಲ, ಅದಕ್ಕೆ ನಾವು ಒಂದು 2 ಫಿಂಗರ್ ಇಂದ ಈ ರೀತಿ ಮಾಡ್ಕೊಳ್ಬೇಕು. ಮತ್ತೆ ಮೂಗು ಈ ರೀತಿಯಾಗಿ ಸಣ್ಣದಾಗಿ ಹಣೆ ಎಲ್ಲಾ ಕಡೆನೂ ನಾವು ಒಂದು ಲೈಟ್ ಆಗಿ ಮಸಾಜ್ ಮಾಡಿ ಹಾಗೆ ಬಿಟ್ಟು ಮಲ್ಕೊಳ್ಬೇಕು. ನೀಟಾಗಿ ನಮ್ಮ ಸ್ಕಿನ್ ಅಲ್ಲಿ ಕೆಲಸ ಮಾಡ್ಲಿಕ್ಕೆ ಶುರು ಹಚ್ಚುತ್ತೆ. ನಿಮ್ಗೆ ಇದನ್ನ ಹಚ್ಚಿ ಒಂದು 2 ನಿಮಿಷಕ್ಕೆ ನಿಮ್ಗೆ ಅದ್ರ ಫೀಲು ನಿಮ್ಗೆ ಗೊತ್ತಾಗತ್ತೆ. ಮತ್ತೆ ಸ್ಕಿನ್ನು ಸುಕ್ಕಿರೋವಂಥದ್ದು, ಡ್ರೈನೆಸ್ ಇರುವಂಥದ್ದು, ಇದೆಲ್ಲಾನು ನಿಮ್ಗೆ ಪ್ರಾಬ್ಲಮ್ಸ್ ಕ್ಲಿಯರ್ ಆಗುತ್ತೆ. ಇದನ್ನ ಖಂಡಿತ ಒಂದ್ಸಾರಿ ಟ್ರೈ ಮಾಡಿ. ಒಂದು ಕಂಟಿನ್ಯೂಸ್ ಆಗಿ ಒಂದು 21 ಡೇಸ್ ನೀವು ಇದನ್ನ ಹಚ್ಚಿದ್ರೆ ನಿಮ್ಗೆ ನೀಟಾಗಿ ಇದ್ರ ರಿಸಲ್ಟು ಗೊತ್ತಾಗತ್ತೆ. ಒಂದು 15 ದಿನಕ್ಕೆ ಇದು ಗೊತ್ತಾಗುತ್ತೆ. ಆದ್ರೆ ನೀವು ಒಂದು 21 ದಿನ ಇದನ್ನ ಯೂಸ್ ಮಾಡಿದ್ರೆ ಇದರ ಪೂರ್ತಿ ರಿಸಲ್ಟ್ ನಿಮ್ಗೆ ಗೊತ್ತಾಗುತ್ತೆ. ನಾನೀಗ ಫೇಸು ಕೂಡ ಹಚ್ಕೊಳ್ತಾ ಇದ್ದೀನಿ. ಇದನ್ನ ಬೆಳಗ್ಗೆ ರಾತ್ರಿ ನಾವು 2 ಟೈಮ್ ಕೂಡ ಹಚ್ಕೊಳ್ಬೋದು. ಆದ್ರೆ ನಾವು ಫೇಸನ್ನ ವಾಶ್ ಮಾಡಿ ಡ್ರೈ ಮಾಡಿ ನಂತರ ನಾವು ಹಚ್ಕೋಬೇಕು. ಜಾಸ್ತಿ ಏನು ಬೇಡ, ಒಂದು 4 ಡ್ರಾಪ್ ಅಷ್ಟಾದ್ರೆ ಸಾಕಾಗುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇಷ್ಟ ಆಗಿದ್ರೆ ಲೈಕ್ ಕೊಡಿ, ಫ್ರೆಂಡ್ಸು ರಿಲೇಷನ್ಸಿಗೂ ವಿಡಿಯೋನ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದು 15 ದಿನ ಆದಮೇಲೆ ಇದನ್ನು ನೀವು ಮತ್ತೆ ಕ್ರೀಮನ್ನು ಮಾಡಿಟ್ಕೊಳ್ಬೋದು. Thank you for watching. Have a nice day. Take care. Bye bye.